ಕುಮಟಾ ತಾಲೂಕಿನ ಆಳ ಸಮುದ್ರದಲ್ಲಿ ಗಾಳಿಯ ರಭಸಕ್ಕೆ ಸಿಲುಕಿ ಮುಳುಗುತ್ತಿದ್ದ ಬೋಟನ್ನು ಮತ್ತು ಅದರಲ್ಲಿದ್ದ 15 ಮಂದಿ ಮೀನುಗಾರರನ್ನ ಸ್ಥಳೀಯ ಮೀನುಗಾರರು ರಕ್ಷಣೆ ಮಾಡಿ ಬೋಟನ್ನ ಶಶಿಹಿತ್ತಲ ಹೆಡ್ಬಂದರ್ನಲ್ಲಿ ಎಳೆದು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಕುಮಟಾ ಪಟ್ಟಣದ ಶಶಿಹಿತ್ತಲಿನ ನಿವಾಸಿಯಾದ ರಮೇಶ್ ಪೂಜಾರಿ ಹಾಗೂ ಸಂದೇಶ್ ಅಂಬಿಕ್ ಮಾಲೀಕತ್ವದ ಬೋಟ್ನಲ್ಲಿ 15 ಮೀನುಗಾರರು ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ತೆರಳಿದ್ದರು. ನಿನ್ನೆ ರಾತ್ರಿ ಆಳ ಸಮುದ್ರದಲ್ಲಿ ಏಕಾಏಕಿ ಬೀಸಿದ ಭಾರೀ ಗಾಳಿಯ ಆರ್ಭಟಕ್ಕೆ ಬೋಟ್ ಮುಳುಗಲು ಆರಂಭಿಸಿತ್ತು. ಮುಳುಗುತ್ತಿದ್ದ ಬೋಟ್ನಲ್ಲಿದ್ದ ಮೀನುಗಾರರ ರಕ್ಷಣೆಗಾಗಿ ಸ್ಥಳೀಯ ಮೀನುಗಾರರ ಸಹಾಯ ಕೇಳಿದ್ದರು. ಇದಕ್ಕೆ ತಕ್ಷಣ ಸ್ಪಂದಿಸಿದ ಸ್ಥಳೀಯ ಮೀನುಗಾರರು ಮುಳುಗುತ್ತಿದ್ದ ಬೋಟ್ನಲ್ಲಿದ್ದ 15 ಮಂದಿ ಮೀನುಗಾರರನ್ನ ರಕ್ಷಿಸಿದ್ದಾರೆ. ಮುಳುಗುತ್ತಿದ್ದ ಬೋಟನ್ನು ಕೂಡ ಶಶಿಹಿತ್ತಲ್ನ ಹೆಡ್ ಬಂದರಿಗೆ ಎಳೆದು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ದುರ್ಘಟನೆಯಲ್ಲಿ ಬಲೆ ಮತ್ತು ಬೋಟ್ ಹಾನಿಗೊಳಗಾಗಿದ್ದು ಸುಮಾರು 20 ಲಕ್ಷ ರೂಪಾಯಿ ಹಾನಿಯಾಗಿರುವುದಾಗಿ ಅಂದಾಜಿಸಲಾಗಿದೆ. ಈ ಬಗ್ಗೆ ಮಾಹಿತಿ ಪಡೆದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿಯವರು ಶಶಿಹಿತ್ತಲ್ ಹೆಡ್ ಬಂದರಿಗೆ ತೆರಳಿ ಮೀನುಗಾರರ ಬಳಿ ಈ ಅವಘಡದ ಬಗ್ಗೆ ಮಾಹಿತಿ ಪಡೆದರು. ಅಲ್ಲದೆ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಿಗೆ ಕರೆ ಮಾಡಿ ಈ ದುರ್ಘಟನೆ ಬಗ್ಗೆ ಮಾಹಿತಿ ನೀಡಿ ಬಲೆ ಮತ್ತು ಬೋಟ್ಗಳಿಗಾದ ಹಾನಿಗೆ ಸೂಕ್ತ ಪರಿಹಾರ ನೀಡುವಂತೆ ಸೋನಿ ಆಗ್ರಹಿಸಿದರು.
ಇಲ್ಲಿ ಸತೀಶ್ ಅಂಬಿಗನ್ನವ್ರ ಹೆಸರಲ್ಲಿ ದೋಣಿ ಇದೆ, ಅದಕ್ಕೆ RC card ಇದೆ ಸಂಬಂಧಪಟ್ಟದ್ದು. ಆದರೆ ನೋವಿನ ಸಂಗತಿ ಇಲ್ಲಿ ಬಂದು ನೋಡಿದಾಗ ನನಗೆ ಭಾಳ ಅಭಿಮಾನ ಬಂದದ್ದು ಸಮಸ್ತ ಮೀನುಗಾರರ ಮೇಲೆ. ಎಲ್ಲರೂ ಸೇರಿ, ಆ ಸತೀಶನ ಒಂದು ಕುಟುಂಬದವರು ಸೇರಿ, ಮತ್ತೆಲ್ಲ ಮೀನುಗಾರರು, ಊರಿನವರು ಎಲ್ಲರೂ, ಎಲ್ಲ ಸಮಾಜದವರು, ಅಂದ್ರೆ ಎಲ್ಲ ಮೀನುಗಾರರು, ಗಾಬಿತ್ರು, ಹರಿಕಾಂತರು, ದಾಲ್ದೇರು ಎಲ್ಲರೂ ಸೇರಿ ಇದನ್ನ ಪ್ರಾಮಾಣಿಕವಾಗಿ ಅದನ್ನ ರೆಸ್ಕ್ಯೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾನು ಅವ್ರನ್ನ ನೋಡಿದಾಗ ಆ ಮೀನುಗಾರ ಬಗ್ಗೆ ಭಾಳ ಅಭಿಮಾನ ಬಂತು. ಆದ್ರೆ ನೋವಿನ ಸಂಗತಿ ಅಂದರೆ, ನಾವು ಬರಬೇಕಾದ್ರೆ ಗೊತ್ತಾದ ತಕ್ಷಣ assistant director fisheries department AD Sachin ಮಾತಾಡಿದೆ. ಅವ್ರಿಗೆ ಮಾಹಿತಿನೇ ಇಲ್ಲ. ಆಶ್ಚರ್ಯ, ನನ್ಗೆ ಯಾವುದೇ ಥರದ ಇನ್ಫಾರ್ಮೇಶನ್ ಇಲ್ಲ ಅಂದರು. ಇಮ್ಮಿಡಿಯೇಟ್ ಹೋಗ್ರಿ, ಆ್ಯಕ್ಷನ್ ತಗೊಳ್ಳಿ, ತಮ್ಮ ಕೈಲಿ ಏನು ಆ ಮೀನುಗಾರ್ಗೆ ಆಗ್ತಿರುವಂಥ ನೋವಲ್ಲಿ ನೀವು ಸ್ಪಂದಿಸುವಂಥದ್ದು ಮೊದಲು ಕೆಲಸ ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆಗೆ ಸಂಬಂಧಪಟ್ಟ ಎಲ್ಲರಿಗೂ, ಅದು ಯಾರೇ ಇರಲಿ, ಜನಪ್ರತಿನಿಧಿಯಿಂದ ಹಿಡಿದು ಇಲಾಖೆಯವರೆಗೂ ನಾನು ಅವರ ಕಾರ್ಯವೈಖರಿ ಬಗ್ಗೆ ಖಂಡಿಸ್ತೀನಿ. ಇದು ಆಗ್ಬಾರ್ದು, ಈ ರೀತಿ ಆಗ್ಬಾರ್ದು, ನಾನು ಖಂಡಿಸ್ತೀನಿ. ಮತ್ತು ತಕ್ಷಣ ಅಧಿಕಾರಿಗೂ ಹೇಳಿದ್ದೀನಿ, ಅವ್ರು ಏನು ಸ್ಪಂದಿಸ್ಬೇಕು ಸ್ಪಂದಿಸ್ಬೇಕು. ಬಾಕಿದ ಊರವ್ರು ಸ್ಪಂದಿಸಿದ್ದಾರೆ. ನಮ್ಮ ಈ ಮೀನುಗಾರಿಕೆ ಇಲಾಖೆ ತಲೆ ತಗ್ಸ್ಬೇಕು. ಇಡೀ ನಿನ್ನೆ ಆದಂಥ ಘಟನೆ ಅಂತ ಇದು. ಇನ್ನೂವರೆಗೆ ನಿನ್ನೆ ಹೊನ್ನಾವರ ಬೋಟ್ದವರು ಬಂದು ಅಲ್ಲಿ ರಕ್ಷಣೆ ಕಾರ್ಯಕ್ಕೆ ಹೆಲ್ಪ್ ಮಾಡಿದ್ದಾರೆ. ಕೋಸ್ಟಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ. ಬಟ್ ಮೀನುಗಾರಿಕೆ ಇಲಾಖೆನೇ ಬರಲಿಲ್ಲ ಅಂದ್ರೆ ಆಶ್ಚರ್ಯ. ಯಾಕಾಗಿ ಇವರು ಅಧಿಕಾರದಲ್ಲಿ ಇರಬೇಕು ಅಂತ ನನಗೆ ಬಹಳ ನೋವಿನಿಂದ ಹೇಳೋದಕ್ಕೆ ಬಯಸ್ತೀನಿ. ಸತೀಶ್ಗೆ ಏನು ಹೆಲ್ಪ್ ಮಾಡಬೇಕು, ಒಂದು ನಾವು ಅವ್ರ ಜೊತೆಗಿದ್ದೀವಿ. ಆದರೆ ನನ್ನ ಹತ್ರ ಅಧಿಕಾರ ಇಲ್ಲ, ನಾನು ಖಂಡಿತವಾಗೂ ಅವ್ರ ಜೊತೆಗಿದ್ದೀನಿ. ಆದರೆ ಅದೆಲ್ಲಕ್ಕಿಂತ ಹೆಚ್ಚು ಮೀನುಗಾರ ಅವನ ಜೊತೆಗೆ ಗಟ್ಟಿ ನಿಂತಿದ್ದಾರೆ ಎಲ್ಲರೂ.
ಇನ್ನು ಹಾನಿಗೊಳಗಾದ ಬೋಟನ್ನ ದಡಕ್ಕೆ ಎಳೆದು ತರುವಲ್ಲಿ ಹರಿಕಾಂತ್ ಮತ್ತು ಗಾಬಿಸ್ ಸಮಾಜದ ಜೊತೆಗೆ ಮುಸಲ್ಮಾನ ಬಾಂಧವರು ಕೂಡ ಕೈಜೋಡಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ಕಷ್ಟದ ಸಂದರ್ಭದಲ್ಲಿ ಧರ್ಮಭೇದ ಮರೆತು ಒಗ್ಗಟ್ಟಾಗಿ ಸೌಹಾರ್ದತೆ ಮೆರೆದ ಕ್ಷಣಕ್ಕೆ ಈ ಘಟನೆ ಸಾಕ್ಷಿಯೂ ಆಯಿತು. Canara Plus News, Kumta.